ಮನೆ ಒಳಗೆ ಹೋಯ್ತಾ ಅಂದ. ಎಲ್ಲೇ? ಏಯ್ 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 ಏಯ್, ಎರಡು ಹೆಂಗ್ ಮಲ್ಗವೆ ಅಂತ. ಹಲೋ ನಮಸ್ಕಾರ ಬಸ್ಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ವೀಡಿಯೋ ಅಂತ ಹೇಳೋಕ್ಕಾಗಲ್ಲ, ತುಂಬ ದಿನ ಆಯಿತು ವೀಡಿಯೋಗಳನ್ನ ಮಾಡಿ. ಲಾಸ್ಟು ದಸರಾದಲ್ಲಿ ವೀಡಿಯೋ ಮಾಡಿದ್ದು. ಇನ್ನು ಮುಂದೆ ಆದರೂ ರೆಗ್ಯುಲರಾಗಿ ವೀಡಿಯೋ ಮಾಡ್ತೀನಿ. ನಾನು ರೆಗ್ಯುಲರಾಗಿ ವೀಡಿಯೋ ಮಾಡಿದ್ರೆ ರೆಗ್ಯುಲರಾಗಿ ಅದನ್ನು ಕೂಡ ಹೋಗ್ತಾ ಇರುತ್ತೆ ಅಂತ ಗೊತ್ತು. ಅದಕ್ಕೋಸ್ಕರ ಇನ್ನು ಮುಂದೆ ಆದರೂ ರೆಗ್ಯುಲರಾಗಿ ವೀಡಿಯೋ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಊರಲ್ಲಿದ್ದೀನಿ. ಊರಲ್ಲಿ ಸ್ವಲ್ಪ ಮನೆ ಕೆಲಸ ಇತ್ತು, ಮನೆ ಕೆಲಸ ಮಾಡಿಸೋದಕ್ಕೆ ಅಂತ ಬಂದಿದ್ದೀನಿ. ಒಂದು ಲೈಫ್ ಸ್ಟೈಲ್ ವ್ಲಾಗ್ ಥರ ಇರುತ್ತೆ, ನೋಡೋದ ಬನ್ನಿ ಯಾವ ಥರ ಇರುತ್ತೆ ಅಂತ. ಇವತ್ತು ಪೂರ್ತಿ ದಿನ ಯಾವ ಥರ ಹೋಗುತ್ತೆ ಅಂತ ನೋಡೋದ. ನೋಡ್ಬೋದು ಮಾರ್ನಿಂಗ್ ಮಾರ್ನಿಂಗ್ ನಮ್ಮೂರು ಯಾವ ಥರ ಕಾಣ್ತಾ ಇದೆ ಅಂತ. ಆ ಕಡೆ ಕಾಣ್ತಾ ಇರೋದು, ಅಲ್ಲಿ ಕಾಣ್ತಾ ಇರೋದು ಅಲ್ಲಿ ತಲಕಾಡು, ಈ ಕಡೆ ಇರೋದು ನಮ್ಮೂರು malangi ಅಂತ ನಮ್ಮೂರ ಹೆಸರು. ಇವಾಗ ಟೈಮು ಬೆಳಿಗ್ಗೆ ಎಂಟು ಗಂಟೆ. ಹಸುಗಳನ್ನೆಲ್ಲ ಈ ಕಡೆಯಿಂದ ಆ ಕಡೆ ಇಡ್ತಾಯಿದ್ದೀವಿ. ಹೇಳಿದ್ನಲ್ಲ, ನಮ್ಮೂರು ಹೊಳೆ ಪಕ್ಕದಲ್ಲಿ ಇರೋದು. ಹಸುಗಳನ್ನ ಮೇಯ್ಸೋದಕ್ಕಂತೂ ಇಲ್ಲಿ ಸ್ವಲ್ಪ ಜನ ಹೋಗ್ತಾರೆ, ಸ್ವಲ್ಪ ಜನ ಹೋಗಲ್ಲ. ಹಸುಗಳನ್ನೆಲ್ಲ ಈ ಕಡೆಯಿಂದ ತಲಕಾಡು ಕಾಡು ಕಾಣ್ತಾ ಇದೆಯಲ್ಲ, ಆ ಕಡೆ ಇಟ್ಬಿಡ್ತು ಅಂತಂದರೆ ಅವೇ ಮೇಯ್ಕೊಂಡು ಕರೆಕ್ಟಾಗಿ ಸಾಯಂಕಾಲ ನಾಲ್ಕು ನಾಲ್ಕೂವರೆಗೆ ವಾಪಸ್ ಬರ್ತವೆ. ಬಂದಿಲ್ಲ ಅಂತಂದರೆ ಹೋಗಟ್ಕೊಂಡು ಬರ್ಬೇಕು. ಹೇ ಹೇ ಹೇ. ಓಕೆ, ಊರಲ್ಲಿ ಕೆಲಸ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಕೆಲಸ ನಡೀತಾ ಇದೆ. ಇವಾಗ ಸ್ಟಾಪ್ ಮಾಡಿಬಿಟ್ಟು ಕೆಲಸದವರು ಎಲ್ಲೋ ಹೋಗವ್ರೆ, ಎಲ್ಲೋ ಅಲ್ಲ ಎಂಗೇಜ್ಮೆಂಟ್ ಇತ್ತು ಅಂದ್ಬಿಟ್ಟು ಎಂಗೇಜ್ಮೆಂಟ್ಗೆ ಹೋಗವ್ರೆ. ಕೆಲಸದವ್ರನ್ನ ಕಾಯೋದಕ್ಕಾಗಲ್ಲ ಗುರು, ಅವ್ರು ಡಿಮ್ಯಾಂಡ್ ಮಾಡ್ದಂಗೆ ನಾವಿರಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಕೆಲಸ ನಡೀತಾ ಇದೆ. ಫೈನಲಾಗಿ ಬರುತ್ತೆ ಯಾವ ಥರ. ಇದು ಎರಡನೇ ದಿನ ಕೆಲಸ ಮಾಡಿಸ್ತಾ ಇರೋದು, ಯಾವ ಥರ ಬರುತ್ತೆ ಅಂತ ಫೈನಲಾಗಿ ತೋರಿಸ್ತೀನಿ ನಿಮಗೆ. ನಮ್ಮೂರಲ್ಲಿ ಫ್ರೀಯಾಗಿತ್ತು ಅಂತಂದರೆ ಮಾಡೋ ಕೆಲಸ ಏನಂತಂದರೆ ಹೊಳೆ ಹತ್ರ ಬಂದು ಮೀನು ಹಿಡಿಯೋದು. ಬನ್ನಿ, ನಮಗೂ ಸ್ವಲ್ಪ ಟೈಮ್ ಇದೆ, ಜೊತೆ ಇರೋದು. ಎಷ್ಟು ಸಿಕ್ಕಿದಾವು?
ಏನಪ್ಪ ಒಂದು ಐದಾರು ಕೆ ಜಿ.
ಹಾಯ್ ಓ ವಾ, ಸಾಕು ಒಬ್ರದ. ಯಾವ್ದ್ರಲ್ಲಿ ಮರದ ಅದು ಇತ್ತು ಇಟ್ಟದು?
ಇದು ನಾಲ್ಕೈದು ಥರ ಫುಡ್ ಹಾಕಿ ರೆಡಿ ಮಾಡಿರೋದು ಇದು.
ಹಾಂ ಹ್ಞೂ ಹಾಂ
ಎಲ್ಲೂ ಸಿಕ್ಕಲ್ಲ ಇದು. ಇದು ಟಿ ನರಸೀಪುರ ಇಲ್ಲಾಂದ್ರೆ ಕೊಳ್ಳೇಗಾಲ ತಾಲೂಕು ಹೋಗ್ಬೇಕು ಇದು.
ಹಾಂ ಹಂಗ ಅದನ್ನ ಗಾಣಕ್ಕೆ ಹಾಕ್ರೆ ಹೆಸರ ಮೀನು ಕಚ್ಚಿದ್ದ?
ಇಲ್ಲ, ಮೀನೇ ಬಂದು ಕಚ್ಕತ್ತೆ ಗಾಣ.
ಮತ್ತೆ ಮೀನೇ ಬಂದು ಗಾಣಕ್ಕೆ ಕಚ್ಕಂದ. ಸರಿ ಹಂಗಾರ.
ನಾನು ಬರೋ ತನಕ ತುಂಬ ಮೀನು ಹಿಡ್ದಿದ್ರು. ನಾನು ಬಂದಮೇಲೆ ಮೀನು ಆಗ್ತಾ ಇಲ್ಲ. ಸೊ ಅದಕ್ಕೆ ಮನೆಗೆ ಹೋಗ್ತಾ ಇದೀವಿ. ಇಡ್ಡೋ ಬಂದಿ ಎಲ್ಲಿದ್ರಾ? ಹಾ ಏಯ್ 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 ಏಯ್, ಹಿಡ್ಕ ತಕಡ, ಹಿಡ್ಕೊಬೇಡ, ಹಿಡ್ಕೊಳಕ ಚಲಕಣ ತಗಡ ಅಲ್ಲಿ ಮುಳ್ಬಿಟ್ಟಲ್ಗ ನೀರ್ ಹಾಕ ದಾರ ಕಟ್ಟು. ಓಕೆ, ಬಿಡೋದ ಇದನ್ನ, ಹೋಗ್ಲಿ ಆ ಕಡೆ, ಇನ್ನೇನು ಮಾಡೋಕ್ಕಾಗಲ್ಲ. ಹೆಂಗಾರು ಬದಿಕಂಡ್ರೆ ಬದಿಕಳ್ಳಿ, ಇಲ್ಲ ಅಂದ್ರೆ ಇಲ್ಲ. ಕರೆಂಟ್ ಕೊಡೋದು ಬಿದ್ದಿದ್ದದು. ಮನೆ ರೆಡಿ ಮಾಡಿಸ್ತಾ ಇದ್ದೀನಲ್ಲ ಮೇಲ್ಗಡೆಗೆ, ಅದಕ್ಕೆ ಶೀಟು ಮತ್ತು ಕಬ್ಬಣ ತಗೊಂಡೋಗೋದು ಅಂದ್ಬಿಟ್ಟು ಕೊಳ್ಳೇಗಾಲದಲ್ಲಿ ಯಾವುದೋ ಶಾಪು, ಈ ಹಾರ್ಡ್ವೇರ್ ಶಾಪು ಬಂದಿದ್ದೀವಿ. ಇಲ್ಲಿಂದ ತಗೊಂಡು ಹೊರಡಬೇಕು.
ನೋಡಲಿ
ఏంಡಾ
ನೋಡಲಿ, ನಾವು ನಾಗರಾವು ಶಿಳ ಇಷ್ಟು ಉದ್ದ ಇದೆ ಕುಸೈಲಿ ಸಪ್ರೇಟ್ ಇಲ್ಲ ಇಲ್ಲಿ ಒಳಗದ ಗಂಡು ಬಿಟ್ಟಿದ್ದು ನೋಡಿ.
ಎಲ್ಲೇ ರೀ ಬಂದಿ
ಚಲೋ ಇಲ್ಲ ಕಮದೇವ್ಕ ನೋಡಿ ನೋಡಿ ಆಯ್ತಾ ನೋಡಿ ನೋಡಿ ತಗೊಟ್ಟೋಯ್ತು ನೋಡಿಲಿ.
ಎಷ್ಟಗೊದ್ದು
ಅವ್ವವ್ವಯ್, ಶಾಳ ಎಷ್ಟದವ ಬಸವನ್ ಪಾದ,
ಯಾರು ಅವ್ರ ನೋಡಪ್ಪ, ಅತ್ತಿಂದ ಯಾರ್ಯಾರು ಬಂದ್ಬಿಟ್ರು. ಅಚ್ಚರ್ ಕೂಗೇಕಾಲಿ ಯಾರ್ಯಾರು ಹೋದವ್ರು ಮನ್ಗ.
ಬಸವನ್ ಪಾದ ಇಷ್ಟ ಆಗಲ್ಲ ಅದ.
ಎಲ್ಲಿ ಹೋಯ್ತಾ ಇದ್ದದು?
ನೋಡಲಿ ಚೀಲ ಐತಾ ಸಿದ್ದಣ್ಣ ಅವ್ರ ಮನ ದಿಕ್ ನೋಡ ಬಾಬಾ ಜಲ್ದಿ.
ಅಲ್ಲೋಯ್ತಲ್ಲಿ ಅಲ್ಲೋಯ್ತಲ್ಲಿ ಇಲ್ಲಿ ನಾಗರಾವು. ಹೇ, ಒಳಗೆ ಹೋಯ್ತ್, ಮನೆ ಒಳಗೆ ಹೋಯ್ತಾ ಅಂದ. ಆವು ಆವೈತೆ
ಎಲ್ಲಿದ್ದಪ್ಪ ನಮ್ಮ ಬಾಗ್ಲೆಲ್ಲ?
ಅಲ್ಲ ತಗೋಯ್ತೈತೆ.
ಬಾಕ ತೆಗಿನ.
ಬೇಡ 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 ಬೇಡ, ತೆಗಿಬೇಡಿ, ಹೋಗ್ಲಿ ಆ ಕಡೆ.
ಬಿಡಪ್ಪ ಬಿಡಪ್ಪ.
ಹಾಂ, ಅದಕ್ಕೆ ಅತ್ತ ಹೋಗ್ಲಿ ಅಂತ, ಅತ್ತ ಕೊಂಡೋಗ್ಲಿ ಅಂತ.
ತಗೊಂಡೋಗ್ಲಿ ಬಿಡು.
ಏ ಹೋಯ್ತದ ಬಡಾಡಿ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ತಗೊಂಡೋಗ್ಲಿ.
ನಾಲ್ಕು ದಿನ ಊರಲ್ಲಿದ್ದದಕ್ಕೆ ಗಾಡಿ ಯಾವ ಪರಿಸ್ಥಿತಿಗೆ ಬಂದೈತೆ ಅಂತಂದರೆ, ಇದು ಹೋಗೈತೆ, ವಾಪಸ್ಸು ನಂಬರ್ ಪ್ಲೇಟ್ ಉದುರೋಗೈತೆ, ಇದನ್ನು ಹೋಗೈತೆ. ವಾಪಸ್ ಮೈಸೂರಿಗೆ ಹೋದಾಗ ಎಲ್ಲ ಚೇಂಜ್ ಮಾಡಿಸ್ಬೇಕು. ಇವಾಗ ಇಲ್ಲಿರುವಂಥ ಹುಲ್ಲನ್ನ ತಗೊಂಡು ಮನೆಗೆ ಹೋಗ್ಬೇಕು. ಅದು ಈ ಗಾಡಿ ಗಾಡಿ ಯಾವುದೇ ಆಗಿರಲಿ ಗುರು, ಹಳ್ಳಿಗೆ ಬಂದಮೇಲೆ ಎಲ್ಲ ಕೆಲಸಕ್ಕೂ ಯೂಸ್ ಆಗಬೇಕು ಅಷ್ಟೆ. ಇವಾಗ ಟೈಮು ಬೆಳಿಗ್ಗೆ ಏಳು ಗಂಟೆ. ಗದ್ದೆಗೆ ಔಷಧಿ ಹೊಡಿಬೇಕಾಯಿತು ಸ್ವಲ್ಪ, ಅದಕ್ಕೋಸ್ಕರ ಗದ್ದೆಗೆ ಬಂದಿದ್ದೀವಿ. ಇದೆಲ್ಲ ಮುಗಿಸ್ಕೊಂಡು ಹೋಗಿ ವಾಪಸ್ ಕೆಲಸದವ್ರು ಬರ್ತಾರೆ, ಆಮೇಲೆ ಅದನ್ನ ರೆಡಿ ಮಾಡಿಸ್ಬೇಕು. ಗದ್ದೆಯಿಂದ ಔಷಧಿ ಹೊಡೆದ್ಬಿಟ್ಟು ಗಾಡಿ ತಗೊಂಡು ಬರ್ತಾಯಿದ್ದೆ. ಯಾವ ರೀತಿ ಶಾಕ್ ಆಯ್ತು ಅಂತಂದರೆ ಇಲ್ಲಿ ನೋಡ್ಕೊಳ್ಳಿರಿ, ಎರಡು ಹೆಂಗೆ ಮಲ್ಗವೆ ಅಂತ. ಹೊಗೆ ಹಾಕೊಂಡವೆ ಎರಡುವೆ. ಮಂಡಲದ ಹಾವುಗಳು ಬದುಕಿದೆಯಾ ಇಲ್ಲಿ? ನೋ ವಿ ಸಾಯಿಸಿದ್ರು ಹೆಂಗೆ ಹಾಕವ್ರೆ ನೋಡಿರಿ, ಹೋಗೋ ಥರ. ರೋಡಲ್ಲಿ ಬರೋರು ಎಲ್ಲೋ ಹಾವುಗಳೇನೋ ಮಲ್ಗವೆ ಅನ್ಕೋಬೇಕು. ಓಕೆ, ನೋಡ್ಬೋದು ಪೂರ್ತಿ ಎಲ್ಲ ಕೆಲಸನೂ ಮುಗೀತು. ಸೀಟ್ ಹಾಕ್ಸಿ ಫ್ರಂಟಿಂದ ಯಾಕೆ ಕಾಣುತ್ತೆ ಮತ್ತು ಮೇಲ್ಗಡೆಯಿಂದ ಯಾವ ಥರ ಕಾಣ್ತಾ ಇದೆ ಅಂತ ಇಲ್ಲಿ ನೋಡ್ಬೋದು ನೀವು. ನೀರು ಹೋಗೋದಕ್ಕೆ ಇಲ್ಲಿ ಕೆಳಗಡೆ ಬೋಟ್ ಕೊಟ್ಟಿದ್ದೀವಿ, ಮೆಟ್ಲನ್ನ ಇಲ್ಲಿ ಶಿಫ್ಟ್ ಮಾಡಿಸಿದ್ದೀವಿ. ಇನ್ನೂ ಸ್ವಲ್ಪ ಸರೌಂಡಿಂಗ್ ಎಲ್ಲ ವೈಟ್ ಶೀಟ್ ಹಾಕ್ಸ್ಬೇಕು, ಅದು ಮಾಡ್ಕೊಳ್ಳೋದು.